ಅವರಿಗೆ ಅರ್ಪಿಸ್ತಾ ಇದ್ದೀವಿ.
ಮೇಡಮ್, ಈ ಕಡೆ ನೋಡಿ ಸರ್, ಇಲ್ಲಿ ನೋಡಿ. ಹಾಂ, ಒಂದು ಒಂದು ನಿಮಿಷ.
ಕೆಲವು ನಿರ್ಧಾರಗಳು ಪರಿಶೀಲನೆ ಹಂತದಲ್ಲಿರುವುದು ತಮ್ಮ ಎಲ್ಲ ಮುಖ್ಯಸ್ಥರಿಗೂ ಗೊತ್ತಿದೆ. ಅವರು ಆ ಸಭೆಗಳಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ತಾವು ಸಲ್ಲಿಸಿರುವ ಮನವಿಯನ್ನು ಸಹ ಈ ದಿನವೇ ಸರ್ಕಾರದ ಗಮನಕ್ಕೆ ಸಲ್ಲಿಸಿ ಮುಂದಿನ ಮಾಹಿತಿಯನ್ನು ತಮಗೆ ತಿಳಿಸಲಾಗುತ್ತದೆ.
ಪರಿಗಣಿಸಬಾರ್ದು ಅನ್ನೋದು ಮೊದಲೇ ನಮ್ಮದು ಬೇಡಿಕೆ ಆಗಿತ್ತು. ಅದನ್ನು RDPR ಇಲಾಖೆಯ ಅಪರ ಕಾರ್ಯದರ್ಶಿಗಳ ಅಧ್ಯಕ್ಷತೆ ಸಭೆಯಲ್ಲಿ ಕೂಡ ನಾವು ಸ್ಪಷ್ಟವಾಗಿ ಹೇಳಿದ್ವಿ. ಅದರ ಜೊತೆಗೆ ಮಂತ್ರಿಗಳ ಸಮ್ಮುಖದಲ್ಲಿ ನಡೆದಂಥ ಸಭೆಯಲ್ಲಿ ಕೂಡ ನಾವು ಹೇಳಿದ ನಂತರ ಆಯಿತು, ನಾವು ಅವ್ರನ್ನ ಪರಿಗಣಿಸಿಲ್ಲವಲ್ಲ ಅಂತ ಹೇಳಿ ಒಂದು ಅಭಿಪ್ರಾಯ ಬಂತು. ಪರಿಗಣಿಸಿಲ್ಲ ಅಂತ ನೀವು ಹೇಳ್ತಾ ಇರಬೇಕಾದ್ರೆ ಕೆಲವು ಲೆಟರ್ಸ್ ಕರೆಸ್ಪಾಂಡೆನ್ಸ್ ಅವ್ರಿಗೆ ಪೂರಕವಾಗಿ ಆಗ್ತಾ ಇದ್ದಾವು. ಇದರಿಂದ ನಮಗೆ ಆತಂಕ ಒಳಗಾಗಿದ್ದೀವಿ. ಅದರ ಬಗ್ಗೆ ಸ್ಪಷ್ಟವಾಗಿ ಸ್ಪಷ್ಟೀಕರಣ ಬೇಕು ಅಂತ ಹೇಳಿದ್ವಿ. ಈಗ ಈ ಮೀಟಿಂಗ್ ಪ್ರೊಸೀಡಿಂಗ್ಸಲ್ಲಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೆ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಂಥಪಾಲಕರನ್ನು ನೌಕರರಾಗಿ ಪರಿಗಣಿಸುವುದಿಲ್ಲ ಅಂತ ಹೇಳಿ. ಇದು ಒಂದು ಹಂತದ ನಮಗೆ ಜಯ. ಇನ್ನು ಎರಡನೇದು, ಜಲ್ ಜೀವನ್ ಮಿಷನ್ನಲ್ಲಿ ಇಬ್ಬರು ಜಲಸಖಿಯರನ್ನು ತಗೋಬೇಕು ಅಂತ ಹೇಳಿ ಆದೇಶ ಆಗಿತ್ತು. ಪೇಪರಲ್ಲೆಲ್ಲ ಬಂತು. ನಾವು ಅದನ್ನು ಕೇಳಿದರೆ ಪೇಪರಲ್ಲೆಲ್ಲ ಬಂದಿದ್ದು ನಿಜನಾ? ಪ್ರಿಯಾಂಕ್ ಖರ್ಗೆ ಸರ್ ಅವರು ಒಂದು ಹೆಜ್ಜೆ ಮುಂದೆ ಹೋಗಿ ನನ್ನ ಬಗ್ಗೆ ಕೆಟ್ಟದಾಗೆ ಬರೀತಾರೆ, ಅದೆಲ್ಲ ನಿಜನಾ ಅಂತ ಕೇಳಿದ್ರು ಅವರು. ಪೇಪರಲ್ಲಿ ಬರೋದೆಲ್ಲ ನಿಜ ಅಂತ ಹೇಳೋಕ್ಕಾಗಲ್ಲ ಅಂದರು. ನಮಗೆ ಆತಂಕ ಇದೆ, ಇದ್ರ ಬಗ್ಗೆ ನೀವು ಸ್ಪಷ್ಟವಾಗಿ ಹೇಳ್ರಿ ಅಂತ ಹೇಳಿದ್ರು. ಅದು ಕೂಡ ಪಂಚಾಯತಿಗೆ ಒಂದು ಕೊಡಬೇಕು ಅಂತ ನಾವು ಮುಂಚೆಯಿಂದಲೂ ಹೋರಾಟ ಮಾಡ್ತಾ ಬಂದಿದ್ವಿ. ಕಾರಣ ಏನಂದ್ರೆ, SDA post ಬಂತು ಅಂತ ಹೇಳಿದ್ರೆ ನಮ್ಮಲ್ಲಿ ಕೆಲವು ಬಿಲ್ ಕಲೆಕ್ಟರ್, ಕೆಲವು ಡಾಟಾ ಎಂಟ್ರಿಗಳಿಗೆ ಸರ್ಕಾರಿ ನೌಕರರಾಗಿ ಪರಿವರ್ತನೆ ಆಗಲಿಕ್ಕೆ ಅವಕಾಶ ಇದೆ. ಸೊ ಹಂಗಾಗಿ ಅದನ್ನ ನಾವು ಸುಮಾರು ವರ್ಷಗಳಿಂದ ಒತ್ತಡ ಮಾಡ್ತಾ ಹೋರಾಟ ಮಾಡ್ತಾ ಬಂದಿದ್ದೀವಿ. ಅದಕ್ಕೊಂದು ಕಮಿಟಿ ರಚನೆ ಮಾಡಿದ್ರು ಅವರು. ಗದಗದಲ್ಲಿರ್ತಕ್ಕಂಥ ಯೂನಿವರ್ಸಿಟಿಗೆ ಅದರ ಜವಾಬ್ದಾರಿ ಕೊಟ್ಟಿದ್ರು, ಗ್ರಾಮೀಣಾಭಿವೃದ್ಧಿ ಯೂನಿವರ್ಸಿಟಿಗೆ. ಅವರು ಒಂದು ವರದಿಯನ್ನು ಈಗ ಕಳಿಸಿದ್ದಾರೆ ಸರ್ಕಾರಕ್ಕೆ.
ದಲ್ಲಿ ಬೇಡಿಕೆಗಳ ಕುರಿತಂತೆ ಮನವಿಯನ್ನು ಸಲ್ಲಿಸಿದಾಗ ಗೌರವಾನ್ವಿತ ಸಚಿವರು RDPR ಇಲಾಖೆಯವರು ಸನ್ಮಾನ್ಯರು ತುಂಬ ಆಳವಾಗಿ ಸದರಿ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದರು ಮತ್ತು ಸಕಾರಾತ್ಮಕವಾಗಿ ಕೂಡ ಸ್ಪಂದಿಸಿದರು. ಎಲ್ಲ ವಿಷಯಗಳ ಬಗ್ಗೆ ಅವ್ರ ಕಡೆಯಿಂದ ಭಾಳಷ್ಟು ನಿಮ್ಮಗಳ ಪರವಾಗಿರುವಂಥ ನಿಲುವುಗಳನ್ನೇ ತಗೊಳ್ತಿದ್ದಾರೆ. ಸೊ ಇವರು ಮುಖ್ಯವಾಗಿ ಸ್ವಚ್ಛತಾ ವಾಹಿನಿ ನೌಕರರಿಗೆ ತರಬೇತಿ ಪಡೆದ ಎಲ್ರಿಗೂ ಉದ್ಯೋಗ ನೀಡಬೇಕು ಮತ್ತು ಒಡಂಬಡಿಕೆ ಮತ್ತು ವಾರ್ಷಿಕ ನವೀಕರಣ ರದ್ದುಪಡಿಸಬೇಕು ಮತ್ತು ಇತ್ಯಾದಿ ಸ್ವಚ್ಛತಾ ವಾಹಿನಿಯ ನೌಕರರಿಗೆ ಸಂಬಂಧಪಟ್ಟಂಥ ಬೇಡಿಕೆ ಬಗ್ಗೆ ಮನವಿಯನ್ನು ಸಲ್ಲಿಸಿದರು. ಸೊ ಇದು ಮತ್ತಷ್ಟು ಆಳವಾಗಿ ವಿಚಾರ ಮಾಡಬೇಕಾದ ವಿಷಯ ಆಗಿದ್ದರಿಂದ ಪ್ರಮುಖ ಅಧಿಕಾರಿಗಳ ನೇತೃತ್ವದಲ್ಲಿ ಈ ಬಗ್ಗೆ ಒಂದು ಸಭೆಯನ್ನು ನಡೆಸಲಿಕ್ಕೆ ಅಂತ ಹೇಳಿ ಮಾನ್ಯ ಸಚಿವರು ಆದೇಶವನ್ನು ಅಲ್ಲೇ ಕೊಟ್ಟರು. ಮತ್ತು ಅಲ್ಲೇ ಕೂಡ ಬಂದಿದ್ದಂಥ ಮಹಿಳಾ ಸದಸ್ಯರುಗಳು ಕೂಡ ಈ ಬಗ್ಗೆ ಮನವರಿಕೆಯನ್ನು ಮಾಡಿಕೊಟ್ರು. ಸೊ ಎಲ್ಲರೂ ಸಹ ಆ ಸಂದರ್ಭದಲ್ಲಿ ಅದ್ರ ಬಗ್ಗೆ ಖುಷಿ ಪಟ್ಟಿದ್ರು. ಅದೇ ರೀತಿ ಗ್ರಾಮ ಪಂಚಾಯತಿಗಳಿಗೆ ಜಲಸಖಿ ನೇಮಕಾತಿಯನ್ನು ಕೈಗೊಳ್ಳಬೇಕು ಅಂತ ಒಂದು ಇದು ಮಾಡಿದರು. ಅದಕ್ಕೂ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರದ ಮಾರ್ಗಸೂಚಿಗಳಂತೆ ನಲ್ಜಲ್ ಬಗ್ಗೆ ಮಿತ್ರರಿಗೆ ತರಬೇತಿಗಳನ್ನು ನೀಡಲಾಗ್ತಿದೆ ಮತ್ತು ಕಿಟ್ಗಳನ್ನು ಕೊಡಲಾಗ್ತಿದೆ. ಅವರನ್ನು ಯಾವ ರೀತಿ ಥರಲ್ಲಿ ನೇಮಕಾತಿ ಮಾಡಲಾಗ್ತಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಮಾನ್ಯ ಸಚಿವರು ಆ ಸಭೆಯಲ್ಲಿ ಸ್ಪಷ್ಟಪಡಿಸಿದ್ರು. ಸೊ ಈ ಎಲ್ಲ ಅಂಶಗಳನ್ನು ತಮ್ಮ ಅವಗಾಹನೆಗೆ ಸಲ್ಲಿಸ್ತಾ ತಮ್ಮೆಲ್ಲ ಬೇಡಿಕೆಗಳ ಬಗ್ಗೆ ಸರ್ಕಾರದಲ್ಲಿ ಮಾನ್ಯ ಸಚಿವರು ಸಕಾರಾತ್ಮಕವಾಗಿದ್ದಾರೆ. ತಮ್ಮೆಲ್ಲ ಇದಕ್ಕೆ ಸಂತೋಷ. ಬೇಡಿಕೆ ಒಂದನ್ನು ಇಟ್ಟಿತ್ತು, ಗ್ರಾಮ ಪಂಚಾಯತಿ ನೌಕರರಾಗಿ ಪರಿಗಣಿಸಬಾರ್ದು ಅನ್ನೋದ್ರ ಬಗ್ಗೆ. ಸೊ ಈಗಾಗಲೇ ಸರ್ಕಾರದ ಆದೇಶ ಸಂಖ್ಯೆ ED 64 LED 2015 ದಿನಾಂಕ 26/2/2019ರಂತೆ ಗ್ರಾಮ ಪಂಚಾಯತಿ ಗ್ರಂಥಾಲಯಗಳ ನಿರ್ವಹಣೆಯನ್ನು ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಿಂದ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಗೆ ನಿರ್ವಹಣೆ ಮಾಡೋದಕ್ಕೋಸ್ಕರ ಆದೇಶ ಆಗಿದೆ. ಇವರು ಗ್ರಾಮ ಪಂಚಾಯತಿ ನೌಕರರಾಗಿರೋದಿಲ್ಲ ಮತ್ತು ಇವರು ಗ್ರಾಮ ಪಂಚಾಯತಿ ಮೇಲ್ವಿಚಾರಣೆಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಇವರ ವೇತನನ ಸರ್ಕಾರದಿಂದ ಬಿಡುಗಡೆಯಾಗುವ ಅನುದಾನ ಮತ್ತು ಗ್ರಂಥಾಲಯದಿಂದ ಉಪಕರದಿಂದ ಭರಿಸಲಾಗತ್ತೆ ಅನ್ನೋದನ್ನ ಮಾನ್ಯ ಸಚಿವರು ಸ್ಪಷ್ಟಪಡಿಸಿದ್ದಾರೆ. ಸದರಿ ಮಾಹಿತಿಯನ್ನು ತಮ್ಮ ಗಮನಕ್ಕೆ ತರ್ತಾರೆ.
ಸರ್ ನಮಸ್ತೆ. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ಇವತ್ತಿಂದ 3ನೇ ತಾರೀಕಿಂದ 7ನೇ ತಾರೀಕುವರೆಗೂ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಾವು ಹೇಳಿ ಸರ್, ಒಂದು ಬೇಡಿಕೆಗಳು ಏನಿಟ್ಟಿದ್ದೀರಾ ಸರ್ಕಾರಕ್ಕೆ, ತಮ್ಮ ಮನವಿ ಏನು ಹೇಳಿ ಸರ್?
ನಮ್ಮದು ಪ್ರಮುಖವಾಗಿ ಇರ್ತಕ್ಕಂಥ ಬೇಡಿಕೆ, ನಮ್ಮ ಎಲ್ಲ 48,000 ಜನ ನೌಕರರನ್ನು ಸರ್ಕಾರಿ ನೌಕರರು ಮಾಡಬೇಕು ಅಂತ ಹೇಳಿ. ಸರ್ಕಾರಿ ನೌಕರರು ಮಾಡೋಕ್ಕೆ ಈಗ ಕಾನೂನಲ್ಲಿ ಅಡೆತಡೆಗಳಿದ್ದರೆ ಕನಿಷ್ಠ ನಮಗೆ ಬದುಕಲಿಕ್ಕೆ ಏನು ಬೇಕು ಅದನ್ನು 31,000 ರೂಪಾಯಿ ಇಮಿಡಿಯೇಟ್ ಘೋಷಣೆ ಮಾಡಬೇಕು ಅಂತ ಹೇಳಿ.
ಜೊತೆಗೆ ಈಗ ಎಲ್ಲರಿಗೂ ಒಂದೇ ಥರದ ಸ್ಯಾಲ್ರಿ ಇದೆ, ಸರ್ವಿಸ್ ಬೇಸ್ಡ್ ಇನ್ಕ್ರಿಮೆಂಟ್ ಕೊಡಬೇಕು ಅಂತ ಕೇಳಿದ್ವಿ. ಸೊ ಇನ್ಕ್ರಿಮೆಂಟ್ ಕೊಡಲಿಕ್ಕೆ ಸರ್ಕಾರ ಒಪ್ಪಿದ್ರು ಕೂಡ ಇನ್ನೂ ಆದೇಶವಾಗಿ ಅದು ಹೊರಗಡೆ ಬಂದಿಲ್ಲ. ಮತ್ತು ಪಂಚಾಯತ್ಗಳಲ್ಲಿ ಔಟ್ಸೋರ್ಸ್ ಹುದ್ದೆಗಳನ್ನು ಜಾರಿ ಮಾಡಬೇಕು ಅಂತ ಸರ್ಕಾರ ಹೊರಟಿತ್ತು. ಅದಕ್ಕೆ ನಾವು ತೀವ್ರವಾಗಿ ವಿರೋಧ ಮಾಡಿದ್ದೀವಿ. ಇವತ್ತು ಅದನ್ನು ತೀರ್ಮಾನ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೆ ಔಟ್ಸೋರ್ಸ್ ಹುದ್ದೆಗಳನ್ನು ನಾವು ಮಾಡೋದಿಲ್ಲ, ಬೇರೆ ಅವ್ರಿಗೆ ಪಂಚಾಯತಿಗಳಲ್ಲಿ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ. ಸೊ ಇದೊಂದು ಒಳ್ಳೆಯ ಬೆಳವಣಿಗೆ. ಸೊ ಈ ರೀತಿಯ ಹಲವಾರು ಆಮೇಲೆ ಪಂಚಾಯತಿ ನೌಕರರು ನಿವೃತ್ತಿ ಆದರೆ ಅಥವಾ ಮರಣ ಹೊಂದಿದರೆ ಯಾವುದೇ ರೀತಿಯ ಸೌಕರ್ಯಗಳು ಇಲ್ಲ ಇವತ್ತು. ಈಗಲೂ ಅವರು ಬರಿಗೈಲೇ ಮನೆಗೆ ಹೋಗುವಂಥ ಸಂದರ್ಭ ಇದೆ. ಸೊ ನಿವೃತ್ತಿ ವೇತನ ಘೋಷಣೆ ಮಾಡಬೇಕು ಅಂತ ಕೇಳಿದ್ದೀವಿ. ಅದು ಆರ್ಥಿಕ ಇಲಾಖೆಯಲ್ಲಿ ಕಡಿತ ಇದೆ. ಸೊ ಅದನ್ನು ಡಿಕ್ಲೇರ್ ಮಾಡಿದರೆ ಕನಿಷ್ಠ ಪಂಚಾಯತಿ ನೌಕರಿಗೆ 5,000ರಿಂದ 6,000 ರೂಪಾಯಿ ಪಿಂಚಣಿ ಸವಲತ್ತುಗಳು ಸಿಗ್ತವೆ. ಸೊ ಇಂಥವು ಮತ್ತು ಆಮೇಲೆ ಪಂಚಾಯತಿಗಳಲ್ಲಿ ಸರ್ಕಾರಿ ನೌಕರರಾಗಿ ಮಾರ್ಪಡಿಸಲಿಕ್ಕೆ ಕೋಟಾಗಳನ್ನು ಹೆಚ್ಚು ಮಾಡಬೇಕು ಮತ್ತು ಹೊಸ ಹುದ್ದೆಗಳನ್ನು ಸೃಷ್ಟಿ ಮಾಡಬೇಕು ಅಂತ ಕೇಳಿದ್ವಿ. ಒಂದು ಹುದ್ದೆ ಈಗ ಸೃಷ್ಟಿಗೆ ಮಾಡಲಿಕ್ಕೆ ಸರ್ಕಾರ ಪ್ರಪೋಸಲ್ ಕಟ್ಟಿತ್ತು ಒಂದು ಕಮಿಟಿಗೆ. ಆ ಕಮಿಟಿ ಶಿಫಾರಸು ಬಂದಿದೆ. ಅದೇನಾದರೂ ಜಾರಿ ಆದರೆ ಕರ್ನಾಟಕದಲ್ಲಿ 3,500 ಹುದ್ದೆಗಳು ಸೃಷ್ಟಿಯಾಗ್ತವೆ. ಅದರಲ್ಲಿ 50% ಅಂತ ಹೇಳಿದರೆ 3,750 ಹುದ್ದೆಗಳು ಗ್ರಾಮ ಪಂಚಾಯತಿ ನೌಕರರಿಗೆ ಸಿಗುವಂಥ ಎಲ್ಲ ಅವಕಾಶಗಳಿವೆ. ಸೊ ಇಂಥವನ್ನೆಲ್ಲವನ್ನ ಬೇಡಿಕೆಗಳನ್ನು ನಾವು ಈಡೇರಿಸಲು ಇವತ್ತು ಒತ್ತಾಯಿಸಿ ಬೆಂಗಳೂರಲ್ಲಿ ಅನಿರ್ದಿಷ್ಟ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ CITU ನೇತೃತ್ವದಲ್ಲಿ. ಸೊ ಇದು ನಾಳೆನೂ ಮುಂದುವರಿಯುತ್ತೆ, ಹಾಗೆ ಇನ್ನೂ ಮುಂದುವರಿಯುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಸೊ ಈ ಹೋರಾಟವನ್ನು ಯಶಸ್ವಿ ಮಾಡಲಿಕ್ಕೆ ಎಲ್ಲ ಗ್ರಾಮ ಪಂಚಾಯತಿ ನೌಕರರು ಕೈ ಜೋಡಿಸಿದ್ದಾರೆ. ಇನ್ನೂ ನಾಳೆನೂ ಕೆಲವರು ಬಂದು ಸೇರ್ಕೊಳ್ತಾ ಇದ್ದಾರೆ. ಸೊ ಒಟ್ಟಾರೆ ಈ ಹೋರಾಟವನ್ನು ಎಲ್ಲರೂ ಸೇರಿ ನಾವು ಯಶಸ್ವಿ ಮಾಡ್ತಾ ಇದ್ವಿ. ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸ್ತಾ ಇದ್ದೀವಿ. ಒಂದು ಕಡೆ ಬಜೆಟ್ ಸೆಷನ್ ನಡೀತಾ ಇದೆ. ಕಾರ್ಮಿಕರ ಪರವಾಗಿ, ನೌಕರರ ಪರವಾಗಿ ಕೆಲವು ತೀರ್ಮಾನಗಳನ್ನು ತಗೋಬೇಕು ಅಂತ ಹೇಳಿ ಒತ್ತಡ ತರಲಿಕ್ಕೆ ಈ ಒಂದು ಹೋರಾಟವನ್ನು ನಾವು ಗ್ರಾಮ ಪಂಚಾಯಿತಿ ನೌಕರರ ಸಂಘದ ನೇತೃತ್ವದಲ್ಲಿ ನಡೆಸ್ತಾ ಇದ್ದೀವಿ. ನನ್ನ ಹೆಸರು MB Nadagouda ಅಂತ ಹೇಳಿ, ಗ್ರಾಮ ಪಂಚಾಯಿತಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ.
ಸರ್, ಈಗ ಸರ್ಕಾರದಿಂದ ಉನ್ನತ ಮಟ್ಟದ ಅಧಿಕಾರಿಗಳು ಬಂದು ಮನವಿ ಸಲ್ಲಿಸಿ ತಮ್ಮ ಬೇಡಿಕೆಗಳೆಲ್ಲ ತಿಳ್ಕೊಂಡು ಎಲ್ಲ ಭರವಸೆ ಕೊಟ್ಟು ಹೋಗಿದ್ದಾರೆ. ಮತ್ತು ಮುಂಜಾನೆಯಿಂದ ನೀವು ಏನು ಹೋರಾಟ ಮಾಡ್ತಾಯಿದ್ರೆ, ಇದು ಸರ್ಕಾರದಿಂದ ಯಾರಾದರೂ ಒಬ್ಬರು ಮಂತ್ರಿಗಳು ಯಾರಾದರೂ ಬಂದು ತಮ್ಮ ಹತ್ರ ಮನವಿ ಪತ್ರ ತಗೊಂಡು ಏನಾದರೂ ಭರವಸೆ ಕೊಟ್ಟಿದ್ದಾರಾ ಸರ್?
ಇಲ್ಲ, ನಾವು ಮಂತ್ರಿಗಳನ್ನು ಕರೆದಿಲ್ಲ. ನಿಮಗೆ ಗೊತ್ತಿರಲಿ, ಈ ಇಲಾಖೆ ಮಂತ್ರಿ ಸ್ವಲ್ಪ ಗರ್ವಿಷ್ಠ. ನಾನು ಈ ಮಾತು ಹೇಳಬಾರ್ದು ಅನಿಸ್ತದೆ, ಆದರೂ ಹೇಳ್ತೀವಿ. ಯಾಕಂದರೆ ಅವರು ಒಂಥರ ಉಡಾಫೆ ಮಾತುಗಳು ಜಾಸ್ತಿ ಅದಾವೆ. ನಾವು ಹಿಂಗಾಗಿ ಮಂತ್ರಿಗಳ ಮೇಲೆ ಹೆಚ್ಚು ಭರವಸೆ ಇಟ್ಕೊಂಡಿಲ್ಲ. ಆದರೂ ಮಂತ್ರಿಗಳ ಗಮನಕ್ಕಿಲ್ಲದೆ ಯಾವುದೂ ಆಗಲ್ಲ. ಅಧಿಕಾರಿಗಳು ನಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ನಂಬಿಕೆ ಇದೆ. ಮಾಡದೇ ಇದ್ದರೆ ನಾವು ಬೀದಿಯಲ್ಲಿ ಹೋರಾಟ ಮಾಡಲಿಕ್ಕೆ ನಾವು ಇನ್ನೂ ಸದಾ ಸಿದ್ಧರಾದೀವಿ.
ಸರ್, ನಾವೇನು ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂದರೆ, ತಾವು ಎಲ್ಲ ಮೋಸ್ಟ್ ಆಫ್ ಸೀನಿಯರ್ ಹಿರಿಯರಿದ್ದೀರಾ. ತಾವು ಒಂದು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಏನೋ DK Shivakumar ಉಪಮುಖ್ಯಮಂತ್ರಿಗಳಿದ್ದಾರೆ, ಅವ್ರ ಹತ್ರ ತಾವು ಮನವಿ ಸಲ್ಲಿಸಿ ಒಂದು ಕೂತು ಚರ್ಚೆ ಮಾಡಿ ಈ ಸಮಸ್ಯೆನ ಬಗೆಹರಿಸ್ಕೋಬೋದಲ್ಲ ಸರ್?
ಮುಖ್ಯಮಂತ್ರಿ ಗಮನಕ್ಕೂ ತಂದಿದ್ದೀವಿ. ಲಾಸ್ಟ್ ಟೈಮ್ 20ನೇ ತಾರೀಕು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗೆ ಆಫೀಸ್ ಕಚೇರಿಗೆ ಹೋಗಿ ಮನವಿ ಕೊಟ್ಟು ಅವ್ರ ಕಚೇರಿಯಲ್ಲಿ ಒಂದು ಸಭೆಯೂ ಆಗಿದೆ. ನಮ್ಮ ಬೇಡಿಕೆಗಳು ಏನು ಅಂತ ಹೇಳಿ ಮುಖ್ಯಮಂತ್ರಿಗಳ ಗಮನದಲ್ಲೂ ಇದೆ. ಸೊ ಅವ್ರ ಗಮನಕ್ಕೆ ಬಂದಮೇಲೆ ಸ್ವಲ್ಪ ಬೇಡಿಕೆಗಳ ಬಗ್ಗೆ ಸ್ಪೀಡ್ ಆಗಿದೆ.
ಬೇರೆ ಏನಾರು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?